Harataalika ಪೂಜಾ ಮಾಡುತ್ತಾ ಇದ್ದೇವೆ. ನಾಳೆ ಗಣಪತಿ ಕೂಡಿಸ್ಬೇಕು ಅಂದರೆ ಇವತ್ತಿನ ದಿವಸ ಹರತಾಳಿಕಾ ಪೂಜಾ ಮಾಡಲಾಗುತ್ತದೆ. ಹರತಾಳಿಕಾ ಪೂಜಾ ಮಾಡಿದ ನಂತರ ಇದು ಬುಕ್ ಓದಬೇಕು, ಇದು ನಿಯಮ ಅಂತೆ. ಆಮೇಲೆ ಮರಳಿನಿಂದ ಲಿಂಗ ಮಾಡಬೇಕು. ನೋಡಿ ಫ್ರೆಂಡ್ಸ್, ನಾನು ಲಿಂಗ ಮಾಡಿದ್ದೇನೆ. ಇನ್ನು ಹೂವು ಪತ್ರೆ ಎಲ್ಲ ಏರಿಸಬೇಕು. ಹೂವು ಪತ್ರೆ ಏರಿಸಿದ ಮೇಲೆ ಲಿಂಗ ಕಾಣುವುದಿಲ್ಲ. ಮರಳಿನಿಂದ ಈ ಥರ ಲಿಂಗ ಮಾಡ್ಕೊಂಡ್ಬಿಟ್ಟು ಹೂವು ಪತ್ರೆ ಏರಿಸ್ಕೋಬೇಕು. ಆಮೇಲೆ ಅದಕ್ಕೆ ಬಾಳೆಹಣ್ಣು, ಹಾಲು, ಮೊಸರು, ತುಪ್ಪ, ಸಕ್ಕರೆ, ಅಕ್ಷತ. ನೂರ ಎಂಟು ಪತ್ರೆ ತಗೊಂಡಿದ್ದೇನೆ. ಆಮೇಲೆ ಇಪ್ಪತ್ತೊಂದು ತರಹದ ಹೂಗಳು, ಆಮೇಲೆ ಇಪ್ಪತ್ತೊಂದು ತರಹದ ಹೂವಿನ ಗಿಡದ ಎಲೆಗಳು, ಆಮೇಲೆ ಕರ್ಕೆ, ಇಷ್ಟು ಏರಿಸಬೇಕು. ಬೇಕಾದರೆ ಹೆಚ್ಚಿನ ಆಡಂಬರ ಮಾಡ್ಕೋಬಹುದು. ಹರತಾಳಿಕಾ ಪೂಜಾ ಪಾರ್ವತಿ ಶಿವನಿಗೋಸ್ಕರ ಮಾಡಿದ ಪೂಜಾ ಇದು. ಎಲ್ಲಕ್ಕ ಶ್ರೇಷ್ಠವಾದ ಪೂಜಾ ಹರತಾಲಿಕಾ. ಈ ಥರ ಗಂಧನ ಸೋಸ್ಕೋಬೇಕು ಫ್ರೆಂಡ್ಸ್.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದೇ ಥರ ನೂರ ಎಂಟು ಪತ್ರೆನ ಏರಿಸ್ಬೇಕು. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಶರಣರಿಗೆ ಕೊಡುಬೇಕ್ರಿ ಚೆನ್ನ ಬಸವಣ್ಣ. ಸೇರೆ ಪದ ಕಟ್ಟ ತೆಗೆದು ನಟ್ಟ ಗೋಟ ಕಸೆಗಸೆ ಅಟ್ಟಾಡಿತು ತನ್ನ ಮನ ಕೆಲಸ ಮಾಡಂತ ಅಷ್ಟ ಮರಕಿಗೆ.
ಮಠದಾಗ ಇರುವ ಮಾದೇವ ಚರುವ ಮಾದೇವ ಚಂದ, ಮಾದೇವನ ಬಲ್ಲಿ ಪಾರ್ವತಿ ಚಂದ, ಪಾರ್ವತಿ ಬಾಲಿ
ಇರುವ ಮಾದೇವ ಚಂದ.
ಪಾರ್ವತಿ ಅಂದಳು.
ಭಕ್ತಿ ಇಟ್ಟು ಭಜನೆ ಮಾಡರಿ ಆನಂದ. ಕಲ್ಪನಾ ತೊಳದ ಬಾರಿ ಮನಸ್ಸಿನೊಳಗಿಂದ.
ಅಕ್ಕ ಮಾದೇವಿ ನಿತ್ಯ ಶಿವ ಪೂಜನೆ
ಭಕ್ತಿ ಬಲಿತನು ಮಲ್ಲಿಕಾರ್ಜುನ.
ಅನುದಿನ ಮನವ
ಗುರವಿಗರ್ಪನ. ಅಕ್ಕ ಮಾದೇವಿ ನಾಮ ನಿತ್ಯ ನುಡಿಯಲಿನ ಸೌದನ ಶಾಂತನಿಂದ. ಭಕ್ತಿ ಇಟ್ಟು ಭಜನೆ ಮಾಡರಿ ಆನಂದ. ಕಲ್ಪನಾ ತೊಳದ ಬಾರಿ ಮನಸ್ಸಿನೊಳಗಿಂದ.
ಶರಣರ ಮಹಿಮಾ
ತಿಳಿದಿಲ್ಲೋ ಯಾರ, ನುಡಿದವರಿಗೆ.
ತಿಳದ
ಯಮ.